ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Santhosh Shetty Polali. ನಮಗೆ ತುಂಬ ಹೆಮ್ಮೆ ಆಗ್ತದೆ, ಕರ್ನಾಟಕ ಸಂಘ ದುಬೈ ಪ್ರಸ್ತುತಪಡಿಸುವಂಥ dance cup, Dubai dance cup mega dance ಕಾಂಪಿಟಿಷನ್ನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ ಇರ್ಬೋದು, ಹಾಗೆ ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ವಿಶೇಷವಾಗಿ ಇವತ್ತು ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮ್ಮ ಜೊತೆ ಶಿಕ್ಷಕಿಯಾಗಿ ಕನ್ನಡ ಪಾಠಶಾಲೆ ಕನ್ನಡ ಮಿತ್ರರು UAE ಒಬ್ಬ ಶಿಕ್ಷಕಿಯಾಗಿ ಸಹ ತುಂಬ ಸಮಾಜ ಮೂಲಕ ಗುರುತಿಸಿಕೊಂಡಿರ್ತಾ ನಮ್ಮ ನಾಗರಾಜರ ಉಡುಪಿಯವರ ಧರ್ಮಪತ್ನಿ ಶ್ರೀಯುತ ದಿವ್ಯ ನಾಗರಾಜ್ ಇದ್ದಾರೆ. ನಮಸ್ತೆ ಮ್ಯಾಮ್. ನಮಸ್ತೆ. ತುಂಬ ಹೆಮ್ಮೆ ಆಗ್ತಾ ಇದೆ, ಕನ್ನಡ ಸಂಘ ತುಂಬ ಒಳ್ಳೊಳ್ಳೆಯ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಇವತ್ತೊಂದು ಡ್ರಾಯಿಂಗ್ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಇರ್ಬೋದು, ಈ ಬಗ್ಗೆ ನಿಮ್ಮ ಬಗ್ಗೆ ಅನಿಸಿಕೆ ಯಾವ ಥರ ಇದು ಮಾಡ್ತಾರೆ?
ತುಂಬಾ ಚೆನ್ನಾಗಿ ಬರ್ತಿದೆ, ಮಕ್ಕಳಿಗೆ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇಲ್ಲಿ ನಾವು ನೋಡ್ಬೋದು, ಕರ್ನಾಟಕದ ಮಹನೀಯರ ಬಗ್ಗೆ ಮಾಡ್ಲಿಕ್ಕಿರೋದ್ರಿಂದ ಅವರಿಗೂ ನಮ್ಮ ಕರ್ನಾಟಕದ ಬಗ್ಗೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಎಲ್ಲರೂ ಚೆನ್ನಾಗೇ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಅನಿಸ್ತಿದೆ. ನಾವು ಆ್ಯಕ್ಚುಲಿ ಕನ್ನಡ ಪಾಠಶಾಲೆ ಶಿಕ್ಷಕಿಯರು, ಇಲ್ಲೂ ಸೇವೆ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ತುಂಬ ಹೆಮ್ಮೆ ಆಗ್ತದೆ, ಕನ್ನಡ ಪಾಠಶಾಲೆಯ ಮುಖಾಂತರ ಉಚಿತವಾಗಿ ಸರಿಸುಮಾರು ಒಂದು 700ಕ್ಕಿಂತಲೂ ಮಿಕ್ಕಿ ಆಂಗ್ಲ ಮಾಧ್ಯಮದಲ್ಲಿ ಕಲಿಯುತ್ತಿರುವಂಥ ಮಕ್ಕಳಿಗೆ ಕನ್ನಡವನ್ನು ಕಲಿಸುತ್ತಿರುವಂತಹ ದೊಡ್ಡ ಒಂದು ಮಹತ್ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆ ಎಲ್ಲ ಶಿಕ್ಷಕಿಯರಿರ್ಬೋದು, ನಮ್ಮದು ರೂಪಾ ಮೇಡಮ್ ಇರ್ಬೋದು, ನಿಮ್ಮ ಕನ್ನಡ ಸಂಘದ ಟೀಮ್, ಕನ್ನಡ ಮಿತ್ರ ಟೀಮ್ ಎಲ್ಲರಿಗೆ ಜಯವಾಗಲಿ, ದೇವರು ಒಳ್ಳೇದು ಮಾಡಲಿ.
ಧನ್ಯವಾದಗಳು.
Thank you.
700 ಅಲ್ಲ ಸರ್, 800ಕ್ಕಿಂತ ಮಕ್ಕಳು ಜಾಸ್ತಿ ಇದ್ದೇವೆ. ದಶಮಾನೋತ್ಸವನು ಕಂಪ್ಲೀಟ್ ಮಾಡಿದ್ವಿ, ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ಮೂಡಿ ಬಂತು. ಮುಂದಿನ ನವೆಂಬರಲ್ಲಿ ವಾಪಸ್ ಶಾಲೆ ಪ್ರಾರಂಭವಾಗ್ತದೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ.
ಖಂಡಿತ ತುಂಬ ಖುಷಿ ಇದೆ. ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವು ಸಹ ಒಂದು ಪಾರ್ಟ್ ಆಗಿ ಭಾಗವಹಿಸ್ತಾ ಇದ್ದೇವೆ, ನಾವು ತುಂಬ ಖುಷಿ ಆಯಿತು. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡುವಂತಾಗಲಿ.
ಧನ್ಯವಾದಗಳು.
ಕರ್ನಾಟಕ ಸಂಘ ದುಬೈ ಪ್ರಸ್ತುತಪಡಿಸಿದ Dubai dance cup 2024 mega dance competition ವಿಶೇಷ ಕಾರ್ಯಕ್ರಮದಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಚಿತ್ರಕಲಾ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ ಇರ್ಬೋದು, ಒಂದು ಕಡೆ ರಂಗೋಲಿ ಸ್ಪರ್ಧೆ ನಡೀತಾ ಇದೆ, ಒಂದು ಕಡೆ ಡ್ಯಾನ್ಸ್ ಕಾಂಪಿಟೇಷನ್ ಸಹ ಆಗ್ತಾ ಇದೆ. ಪುಟ್ಟ ಮುದ್ದು ಮಕ್ಕಳ ಒಂದು ಡ್ರಾಯಿಂಗ್ ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಶ್ರೀಮತಿ ರೂಪಾ ಶಶಿಧರ್ ರವರು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಅವರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ, ತುಂಬ ಹೆಮ್ಮೆ ತಂದಿದೆ. ಕನ್ನಡ ಮಿತ್ರರು UAE Kannada ಪಾಠಶಾಲೆಯ ಈ ಒಂದು ಮಹತ್ ಕಾರ್ಯಕ್ಕೆ ನಾವು ಖಂಡಿತವಾಗಲೂ ಶ್ಲಾಘನೆ ವ್ಯಕ್ತಪಡಿಸಬೇಕು. ಶಿಕ್ಷಕರು ಸೇರಿಕೊಂಡು ಮಕ್ಕಳನ್ನು ನೋಡಿ, ಈ ಕಡೆ ದಿವ್ಯ ನಾಗರಾಜರು ಇದ್ದಾರೆ, ಒಂದು ಕಡೆ ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ ಸಹ ನಡೀತಾ ಇದೆ. ಡ್ಯಾನ್ಸ್ ಕಾಂಪಿಟೇಷನ್ ಇರ್ಬೋದು, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ಒಂದೇ ವೇದಿಕೆಯಲ್ಲಿ ಒಂದೇ ದಿನ ಬೆಳಿಗ್ಗೆ 10:30 ಗಂಟೆಯಿಂದ ಸಂಜೆ ಸಹ ಸರಿಸುಮಾರು 7 ಗಂಟೆಯ ತನಕ ಬಹಳ ಅದ್ಧೂರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿತು. ನೆರೆದಿದ್ದ ಸಾವಿರಾರು ಪ್ರೇಕ್ಷಕರ ಮನಸ್ಸನ್ನು ಸಹ ಗೆದ್ದಿತು. ನೋಡ್ತಾ ಇದ್ದೀರಿ, ಮಹಿಳೆಯರಿಂದ ರಂಗೋಲಿ ಬಿಡಿಸುವ ಒಂದು ಕಾರ್ಯ ನಡೀತಾ ಇದೆ. ಅದ್ಭುತವಾದ ರಂಗೋಲಿ ಬಿಡಿಸಿದ್ದಾರೆ, ತುಂಬ ಹೆಮ್ಮೆ ಆಗ್ತದೆ. ದುಬೈಯಲ್ಲಿ ಇಂಥ ಒಳ್ಳೊಳ್ಳೆ ಜನಪರ ಕಾರ್ಯಕ್ರಮ ಮಾಡುತ್ತಿರುವಂತಹ ಕನ್ನಡ ಮಿತ್ರರು UAE Kannada ಸಂಘ ದುಬೈಯ ಶ್ರೀಯುತ ಶಶಿಧರ್ ನಾಗರಾಜಪ್ಪ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸದಸ್ಯರು ತುಂಬ ಹೃದಯದ ನಾವು ಅಭಿನಂದನೆ ಸಲ್ಲಿಸಬೇಕು. ನೋಡ್ತಾ ಇದ್ದೀರಿ, ಮಕ್ಕಳಿಂದ ಒಂದು ಕಡೆ ಡ್ರಾಯಿಂಗ್ ಸ್ಪರ್ಧೆ ಆದರೆ ಇನ್ನೊಂದು ಕಡೆ ರಂಗೋಲಿ ಸ್ಪರ್ಧೆ ಸಹ ನಡೀತಾ ಇದೆ.
ಆದಷ್ಟು ಜನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇನ್ನಷ್ಟು ಕಾರ್ಯಕ್ರಮಗಳು UAEಯಲ್ಲಿ ನಡೀತಿರುವಂಥ ಅಪ್ಡೇಟ್ ನಾನು ಕೊಡ್ತಾ ಇರ್ತೇನೆ. Polali Santhu vlogs ಆದಷ್ಟು ಜನರು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದ. ಜೈ ಕರ್ನಾಟಕ ಮಾತೆ. Thank you. ರಂಗೋಲಿ ಬಿಡಿಸಿದ ಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ. ಅವರು ಫೋಟೋದ ಎದುರುಗಡೆ, ವಿಡಿಯೋದ ಎದುರುಗಡೆ ಬರ್ತಾ ಇದ್ದಾರೆ. ಒಳ್ಳೆಯ ಅದ್ಭುತವಾದ ರಂಗೋಲಿ ಬಿಡಿಸಿದ್ದಾರೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ವೀಕ್ಷಿಸಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಕಾರ್ಯಕ್ರಮಗಳ ಒಂದು ಅಪ್ಡೇಟನ್ನು ನಾನು ಕೊಡ್ತಾ ಇರ್ತೇನೆ. ಧನ್ಯವಾದ. Thank you so much. ನಿಮ್ಮೆಲ್ಲ ಸಹಕಾರಕ್ಕೆ ನಾನು ಸದಾ ಚಿರಋಣಿ. ಧನ್ಯವಾದ.